ನಾನು ಮಣಿಕಂಠ ಸೂರ್ಯ. ನನ್ನ ಜೊತೆ ಇದ್ದರೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಬಾಲಕೃಷ್ಣ ಅವರು. ಸರ್ ನಮಸ್ಕಾರ.
ನಮಸ್ಕಾರ.
ಮೊದಲಿಗೆ ಹೆಡ್ಲೈನ್ಸ್. ಇನ್ಫೋಸಿಸ್ನಿಂದ ಸುಧಾಮೂರ್ತಿಯನ್ನು ಹೊರಗಿಟ್ಟು ತಪ್ಪು ಮಾಡಿದೆ ನಾರಾಯಣಮೂರ್ತಿ. ತಪ್ಪು ಆದರ್ಶದಿಂದ ಸುಧಾಮೂರ್ತಿಗೆ ಅನ್ಯಾಯ ಎಂದ ನಾರಾಯಣಮೂರ್ತಿ. ಕಂಪನಿ ಕಟ್ಟಲು ಹತ್ತು ಸಾವಿರ ಬಂಡವಾಳ ಕೊಟ್ಟಿದ್ದರು ಸುಧಾಮೂರ್ತಿ. ಅಂಬಾನಿಯನ್ನು ಮತ್ತೆ ಹಿಂದಿಕ್ಕಿದ ಆದಾನಿ. ಇನ್ಫೋಸಿಸ್ನಿಂದ ತನ್ನ ಪತ್ನಿಯನ್ನು ಹೊರಗಿಟ್ಟು ತಪ್ಪು ಮಾಡಿದ್ದೇವೆ ಅಂತ ನಾರಾಯಣ ಮೂರ್ತಿಯವರು ತಮ್ಮ ಮನದಂತರಾಳದ ಮಾತನ್ನು ಹೇಳಿಕೊಂಡಿದ್ದಾರೆ.
ತಪ್ಪು ಆದರ್ಶಗಳನ್ನು ಇಟ್ಕೊಂಡಂಥ ವ್ಯಕ್ತಿಗಳು ಇದೆಲ್ಲ ಆಗ ಆಗ್ಬಿಡುತ್ತೆ. ಯಾಕಂದರೆ ವಯಸ್ಸಲ್ಲಿ ಕಂಪನಿ ಕಟ್ಟೋದಿದೆಯಲ್ಲ, ಅದು ಹುರುಪು, ಹುಮ್ಮಸ್ಸು, ಉತ್ಸಾಹ, ಅದೆಲ್ಲ ಏನು ಮಾಡುತ್ತೆ, ಕೆಲವು ಆದರ್ಶಗಳನ್ನು ತಗೊಂಬಂದ್ಬಿಟ್ಟಿರುತ್ತೆ ಆ ವಯಸ್ಸಲ್ಲಿ. ಯಾಕಂದರೆ ಆ ರೀತಿ ಜನ ಅವ್ರ ಜೊತೆಯಲ್ಲೇ ಅವಾಗ ಸೇರಿರ್ತಾರೆ. ನೋಡ್ರಿ ಮಣಿಕಂಠ ಸೂರ್ಯ, ಸುಧಾಮೂರ್ತಿಯವರು ಇನ್ಫೋಸಿಸ್ ಕಟ್ಟುವಾಗ ನಾರಾಯಣ ಮೂರ್ತಿಯವರಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿರ್ತಾರೆ. ಅದು ಗಂಡ ಹೆಂಡತಿಯರ ಒಂದು ಸಂಬಂಧದ ಇದಿರ್ಬೋದು, ಸಹಾಯ ಮಾಡೋದಿರ್ಬೋದು. ಆದರೆ ಹತ್ತು ಸಾವಿರ ರೂಪಾಯಿ ಹಾಗೆ ಆಗಲೇ ಆಕೆ ಬಂಡವಾಳ ಕೊಟ್ಟಿದ್ದಾಳೆ ಅಂದಮೇಲೆ ಈಗ ಕೋಟಿ ಕೋಟಿ ರೂಪಾಯಿ ಬಂಡವಾಳ ಇರ್ತಕ್ಕಂಥ ಇನ್ಫೋಸಿಸ್, ಸಾವಿರಾರು ಜನ ಬದುಕನ್ನು ಕಟ್ಕೊಂಡಿರೋಂಥ ಇನ್ಫೋಸಿಸ್, ಇಡೀ ದೇಶ ವಿದೇಶಗಳಲ್ಲಿ ಕೀರ್ತಿ ಪತಾಕೆಯನ್ನು ಹಾರಿಸಿದಂಥ ಇನ್ಫೋಸಿಸ್. ನಾರಾಯಣ ಮೂರ್ತಿ ಅಂದರೆ ಇನ್ಫೋಸಿಸ್, ಇನ್ಫೋಸಿಸ್ ಅಂದರೆ ನಾರಾಯಣ ಮೂರ್ತಿ. ಇಡೀ ಭಾರತದತ್ತ ಏನು ಈ ಸಾಫ್ಟ್ವೇರ್ ಕಂಪನಿಗಳಿದೆ ಅವೆಲ್ಲ ತಲೆ ಎತ್ತಿ ನೋಡುತ್ತಾ ಘನತೆ ತಂದುಕೊಟ್ಟಿದ್ದೇ ಇನ್ಫೋಸಿಸ್ ಸಂಸ್ಥೆ, ನಾರಾಯಣ ಮೂರ್ತಿ ಅವರೇ. ಸೊ
ಅವರಿಗೆ ಸದಾ ಬೆನ್ನೆಲುಬಾಗಿದ್ದಂತಹ ಅವರ ಶ್ರೀಮತಿ ಸುಧಾಮೂರ್ತಿ ಅವರನ್ನು ಅವರ ಕಂಪನಿಯಿಂದ ಹೊರಗಿಟ್ಟು ತಪ್ಪು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಮಣಿಕಂಠ ಸೂರ್ಯ, ಕೆಲವು ಆದರ್ಶಗಳು ಏನು ಮಾಡಿಬಿಡುತ್ತೆ, ಈಗ ಮಕ್ಕಳಾಗ್ತಾ ಇರುತ್ತೆ, ಮಕ್ಕಳು ವಾರಸ್ದಾರ ಆಗ್ತಾ ಇರ್ತಾರೆ. ಮಕ್ಕಳು ವಾ ವಾರಸ್ದಾರ ಆಗ್ತಾ ಇದ್ದಾಗ ಬೇರೆಯವರು ಕೂಡ ಬಂಡವಾಳ ಹೂಡಿರ್ತಾರಲ್ಲ, ಇವರು ಮಕ್ಕಳನ್ನು ತಗೊಂಬಂದು ಒಂದು ಗುರುತರವಾದ ಜವಾಬ್ದಾರಿಗಳನ್ನು ಕೊಡೋದಾಗಲಿ, ಅಥವಾ ಹೆಂಡತಿಯನ್ನು ಕರ್ಕೊಂಬಂದು ಒಂದು ಗುರುತರವಾದ ಜವಾಬ್ದಾರಿಯನ್ನು ಕೊಡೋದಾಗಲಿ ಮಾಡಿದಾಗ ಏನಾಗುತ್ತೆ, ಬೇರೆಯವ್ರ ಕಣ್ಣು ಏನಾಗುತ್ತೆ, ಕೆಂಪಾಗುತ್ತೆ, ಹೊಟ್ಟೆ ಉರಿ ಬರುತ್ತೆ. ಅದು ಯಾವುದೂ ಬರಬಾರ್ದು, ನಾನು ಪಾರದರ್ಶಕವಾಗಿದ್ದೇನೆ, ಈ ಸಂಸ್ಥೆ ನಡೆಸ್ತಾ ಇದ್ದೀನಿ ಅನ್ನೋ ಒಂದು ಆಸೆ ಇದ್ದೇ ಇರುತ್ತೆ.
ಆರು ಜನ ಸಹ ವ್ಯವಸ್ಥಾಪಕರಿದ್ದರೂ ಕೂಡ ಆ ಎಲ್ಲ ಆರು ಜನ ಸಹ ವ್ಯವಸ್ಥಾಪಕರಿಗಿಂತ ಹೆಚ್ಚಿನ ಒಂದು ತಿಳುವಳಿಕೆ ಮತ್ತು ನಮ್ಮ ಈ ಇನ್ಫೋಸಿಸ್ ಸಂಸ್ಥೆಯ ಉದ್ಧಾರಕ್ಕಾಗಿ ಮತ್ತು ಅದರ ಏಳ್ಗೆಗಾಗಿ ಸಾಕಷ್ಟು ಶ್ರಮಪಟ್ಟ ಸುಧಾಮೂರ್ತಿಯವರನ್ನು ನಾವು ಹೊರಗಿಟ್ಟಿದ್ದೀವಿ. ಇದು ಬಹಳ ಬೇಸರದ ವಿಚಾರ ಅಂತ ನಾರಾಯಣ ಮೂರ್ತಿಯವರು ಹೇಳ್ತಾ ಇದ್ದಾರೆ.
ವಯಸ್ಸಾದ ಮೇಲೆ ಅದೆಲ್ಲ ವೇದಾಂತಗಳು ಬಂದ್ಬಿಡುತ್ತೆ ಸೂರ್ಯ.
ವಯಸ್ಸಾದ ಮೇಲೇ ಗಂಡ ಹೆಂಡತಿಯರ ಬಾಂಧವ್ಯ, ಸಂಬಂಧ, ನಿಜವಾದ ಪರಿಪಕ್ವವಾದ ಆದರ್ಶ ದಾಂಪತ್ಯ ಜೀವನ ಇರೋದೇ ವಯಸ್ಸಾದ ನಂತರ. ಸೊ ಈಗ ಸುಧಾಮೂರ್ತಿಯವ್ರನ್ನ ನಾರಾಯಣ ಮೂರ್ತಿಯವ್ರ ಹೊರಗಡೆ ಇಟ್ಟಿರ್ಬೋದು, ಆದರೆ ಸುಧಾಮೂರ್ತಿಯವರು ಎಂಥ ಮಹಾತಾಯಿಯ ಎಮ್ಮ, ಸಾಮಾಜಿಕವಾಗಿ ಆಕೆ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಬಿಟ್ರು, ಸಾಹಿತ್ಯಾತ್ಮಕವಾಗಿ ತೊಡಗಿಸ್ಕೊಂಬಿಟ್ರು, ಜನಸೇವೆಯಲ್ಲಿ ತೊಡಗಿಸ್ಕೊಂಬಿಟ್ರು, ಆಕೆ ಬೇರೆ ಥರ ಬ್ಯುಸಿ ಆಗ್ಬಿಟ್ರು. ಈಗ ಗಂಡ ದುಡಿತಾ ಇದ್ದಾನೆ, ಮಕ್ಕಳು ದುಡಿತಾ ಇದ್ದಾರೆ. ಇವತ್ತು ಏನ್ರಿ ಇಡೀ ಪ್ರಪಂಚನೇ ಇವತ್ತು ಭಾರತದತ್ತ ನೋಡ್ತಾ ಇದೆ. ಭಾರತದ ಅಳಿಯ ಯಾರು? ಸುನಕ್, ಇಂಗ್ಲೆಂಡ್ ಪ್ರಧಾನಿ, ಸುಧಾಮೂರ್ತಿ ಅಳಿಯ, ನಾರಾಯಣಮೂರ್ತಿ ಅಳಿಯ. ಇದಕ್ಕಿಂತ ಸೌಭಾಗ್ಯ ಬೇಕೇನ್ರಿ? ಯಾಕಂದರೆ ಸುಧಾಮೂರ್ತಿಯವರ ಮಗಳು ಅಷ್ಟೇ ಸಕಲ ಗುಣ ಸಂಪನ್ನೆ, ನಮ್ಮ ಭಾರತೀಯ ತತ್ವ, ಆಚಾರ, ವಿಚಾರ, ಆದರ್ಶಗಳು ಮತ್ತು ಭಾರತೀಯ ನಾರಿಗೆ ಇರಬೇಕಾದಂಥ ಎಲ್ಲ ಸದ್ಗುಣಗಳು ಕೂಡ ನಮ್ಮ ಸುನಕ್ ಮಿಸಸ್ಗಿದೆ. ಸೊ ಅದ್ರ ಬೆಳವಣಿಗೆಗೆ ಪೂರಕವಾಗಿ ಬಂದವರು ಯಾರು? ನಾರಾಯಣಮೂರ್ತಿ, ಸುಧಾಮೂರ್ತಿ. ಸುಧಾಮೂರ್ತಿಯವರು ಭಾಳ ಸರಳತೆ, ಸಜ್ಜನಿಕೆಗೆ ಮತ್ತೊಂದು ಹೆಸರೇ ಸುಧಾಮೂರ್ತಿ. ನೋಡ್ರಿ, ಅಷ್ಟೆಲ್ಲ ಆಸ್ತಿ ಇದ್ದರು, ಇಂಗ್ಲೆಂಡ್ ಪ್ರಧಾನಿ ಅಳಿಯ ಆದ್ರೂ ಆ ಎಮ್ಮನ ನಡೆ ನುಡಿ, ಆಕೆ ತೊಡುವಂಥ ಉಡುಗೆ ತೊಡುಗೆಗಳು ನಮ್ಮ ಭಾರತೀಯ ನಾರಿಯ ಪ್ರತೀಕಾರಿಯ ಎಮ್ಮ ಅಲ್ವಾ ಮಣಿಕಂಠ ಸೂರ್ಯ. ಸೊ ಈ ರೀತಿಯಾಗಿ ಸುಧಾಮೂರ್ತಿಯವರು ಏನು ಸುಮ್ಮನೆ ಕೂತ್ಕೊಳ್ಳಿಲ್ಲ. ಆದರೆ ನಾರಾಯಣ ಮೂರ್ತಿಯವರಿಗೆ ಈಗ ಅನಿಸಿರ್ಬೋದು, ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ ಅಪ್ಪ, ನನ್ನ ಶ್ರೀಮತಿಯವ್ರನ್ನು ಕೂಡ ಇನ್ಫೋಸಿಸ್ ಸಂಸ್ಥೆಯಲ್ಲಿ ಒಳ್ಳೊಳ್ಳೆ ಹುದ್ದೆಗಳನ್ನು ಕೊಡಬೇಕಾಗಿತ್ತು, ಕಾರ್ಯನಿರ್ವಹಿಸಬೇಕಾಗಿತ್ತು ಅನ್ನೋ ಒಂದು ಎಲ್ಲೋ ಈಗ ಬಂದಿದೆ. ಬಟ್ ಏನೇ ಆಗಲಿ, ಇನ್ಫೋಸಿಸ್ಸು ಇವತ್ತು ಏನೂ ಇದಾಗಿಲ್ಲ, ನಾರಾಯಣಮೂರ್ತಿಯವರು ಏನು ಸಂಸ್ಥೆ ಕಟ್ಟಿ ಬೇ ಏನೂ ಇಲ್ಲ, ಎಲ್ಲೂ ಒಂದು ಚೂರು ಬರಲಿಲ್ಲ.
ಅವ್ರ ಕುಟುಂಬದಲ್ಲೂ ಆ ರೀತಿ ಬಿರುಸೇನು ಹುಟ್ಟಿಲ್ಲ.
ಅವರು ಬೇರೆ ಬೇರೆಯವ್ರನ್ನೆಲ್ಲ ಕರ್ಕೊಂಬಂದು ಅವ್ರನ್ನೆಲ್ಲ ಬೆಳೆಸಿ, ಯಾಕಂದರೆ ಒಂದು ಸಂಸ್ಥೆ ಕಟ್ಟಬೇಕಾದ್ರೆ ಅಲ್ಲಿ ಇದು ಕರ್ತವ್ಯ ನಿರ್ವಹಿಸುವಂಥವ್ರೆ ಭಾಳ ಜವಾಬ್ದಾರಿ, ಗುರುತರವಾದ ಜವಾಬ್ದಾರಿ ಅವ್ರದ್ದು. ಕಾರಣ ಏನಂದರೆ ಸೂರ್ಯ, ಯಾವುದೇ ಒಂದು ಸಂಸ್ಥೆಗೆ ಯಾರೇ ಒಬ್ಬ ಯಜಮಾನನಿಂದ ಹಿಡ್ಕೊಂಡು ಅಲ್ಲಿ ಕೆಲಸ ಮಾಡೋರು ಕೂಡ ಅಲ್ಲಿ ಒಂದು ರೀತಿ ಇದು ನನ್ನ ದುಡಿಮೆ, ನನ್ನ ಬದುಕು ಕಟ್ಕೊಳ್ಳುವಂಥ ಜಾಗ ಅಂತ ಕೈ ಮುಗಿದು ಬರ್ಬೇಕ್ರಿ. ಇದು ಜ್ಞಾನ ದೇಗುಲವಿದು, ಕೈ ಮುಗಿದು ಬಾ ಅಂತ ಶಾಲೆ ಕಾಲೇಜುಗಳಲ್ಲಿ ಹಾಕಿರ್ತಾರೆ ಗೊತ್ತಲ್ಲ, ಇದು ಜ್ಞಾನ ದೇಗುಲ ದೇಗುಲ ಕೈ ಮುಗಿದು ಬಾ. ಅದೇ ರೀತಿ ನಾವು ಬದುಕು ಕಟ್ಕೊಂಡಂಥ ಯಾವುದೇ ಒಂದು ಸಂಸ್ಥೆಯಲ್ಲಿ ನಾವು ಅದಕ್ಕೆ ಎಂಟ್ರಿ ಇಡಬೇಕಾದ್ರೆ ಕೈ ಮುಗಿದು ಬರಬೇಕು. ಯಾಕಂದರೆ ಆ ರೀತಿಯಾಗಿ ಸಂಸ್ಕಾರನ ಇನ್ಫೋಸಿಸಲ್ಲಿ ಬೆಳೆಸ್ಬಿಟ್ರು. ಅಲ್ಲಿ ಪ್ರತಿಯೊಬ್ಬರು ಎಂಪ್ಲಾಯೀಸ್ ಕೂಡ ಇನ್ಫೋಸಿಸ್ ಅಂದರೆ ನಾರಾಯಣ ಮೂರ್ತಿ ಸುಧಾಮೂರ್ತಿದಲ್ಲ, ಇದು ನನ್ನ ಸಂಸ್ಥೆ, ಇದು ನನ್ನ ಒಂದು ಗುರುತು ಕೊಡುವಂಥದ್ದು, ಹೆಗ್ಗುರುತಿದು. ನಾನು ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ಒಂದು ಹೆಮ್ಮೆ, ಗೌರವ, ಘನತೆ ಎಲ್ಲ ಹೆಚ್ಚಿಸುತ್ತೆ ಅಲ್ವೇ? ಸೊ ಆ ರೀತಿಯಾಗಿ ಇನ್ಫೋಸಿಸ್ ನಾರಾಯಣಮೂರ್ತಿ ಸುಧಾಮೂರ್ತಿಯವರು ಕಟ್ಟಿದ್ದಾರೆ. ಇವತ್ತು ಲಕ್ಷಾಂತರ ಜನ ಅದರ ಅಡಿಯಲ್ಲಿ ಬದುಕು ನಡೆಸ್ತಾ ಇದ್ದಾರೆ. ಇದು ಅವ್ರಿಗೆ ಈಗ ಅನಿಸಿದೆ, ನಾನು ನನ್ನ ಹೆಂಡತಿ ಜೊತೆ ಜೊತೆಯಲ್ಲಾಗಿ ಇರಬೇಕಾಗಿತ್ತು ಅಂತ. ಏನು ತೊಂದರೆ ಇಲ್ಲ ನಾರಾಯಣಮೂರ್ತಿಯವರೇ, ನೀವು ಈಗ ನೀವು ಒಡನಾಡಿಗಳ ಜೊತೆ ಸೇರ್ಕೊಂಡು ಮಾತಾಡಿದಾಗೆಲ್ಲ ನೀವು ಅವತ್ತಿಂದನೂ ಜೊತೆಯಲ್ಲಿ ಇಟ್ಕೋಬೇಕು ಅಂತ ಇರಲಿ ರೀ. ಈಗ ಶ್ರೀಮನ್ ನಾರಾಯಣನೇ ತನ್ನ ಹೆಂಡತಿಯನ್ನು ಬಿಟ್ಟು ಬದುಕಿರ್ಲಿಲ್ವೇ? ಶಿವ ಹೆಂಡ್ತಿನ ಬಿಟ್ಟು ಬದುಕಲಿಲ್ವೇ? ಅಂದರೆ ಬೇರೆ ಬೇರೆ ಆಗಲಿಲ್ಲ, ಉದ್ಯೋಗದ ನಿಮಿತ್ತ ಬೇರೆ ಬೇರೆ ಆಗಿದ್ರೆ ಅಷ್ಟೇ, ಕಾಯಕಗಳು ಬೇರೆ ಬೇರೆ ತೊಗೊಂಡಿದ್ರೆ ಅಷ್ಟೇ. ನೀನೊಂದು ಕೆಲಸ ತಗೋ, ನಾನೊಂದು ಕೆಲಸ ತಗೋತೀನಿ ಅಂತ. ಆ ರೀತಿಯಾಗಿ ಇವತ್ತು ನಾರಾಯಣಮೂರ್ತಿಯವರು ಈಗ ಅವರಿಗೆ ನಾನು ನನ್ನ ಹೆಂಡತಿಯನ್ನು ಹೊರಗಡೆ ಇಟ್ಟು ತಪ್ಪು ಮಾಡಿಬಿಟ್ಟೆ ಅಂತ ಪಶ್ಚಾತ್ತಾಪ ಪಡ್ತಾ ಇರ್ಬೋದು. ಆದರೆ ಅದು ನಿಮ್ಮ ಗುಣ ನಡತೆ ಹೇಳ್ತಾ ಇದೆ ಅಷ್ಟೇ. ನಿಮ್ಮ ಗುಣ ಸಂಪನ್ನತೆಯನ್ನು ನೀವು ಪ್ರತಿಬಿಂಬಿಸ್ತಾ ಇರ್ತೀರ. ಯಾಕಂದರೆ ಈ ಒಂದು ಎಪಿಸೋಡನ್ನು ಯಾರೇ ನೋಡಲಿ ರೀ, ಗಂಡ ಹೆಂಡತಿ ಆದರ್ಶವಾಗಿರ್ಬೇಕ್ರಿ. ಆ ಆದರ್ಶ ದಂಪತಿಗಳೇ ಸುಧಾಮೂರ್ತಿ ನಾರಾಯಣಮೂರ್ತಿ ಅಂದರೆ ತಪ್ಪಾಗ್ಲಾರ್ದು. ಅಂಬಾನಿಯನ್ನ ಮತ್ತೆ ಹಿಂದಿಕ್ಕಿದ ಅದಾನಿ, ಇದೇನ್ರಿ ಇದು ಸುದ್ದಿ ನೋಡ್ರಿ, ಇದೇ ಇರೋದು. ಕಾರಣ ಏನಂದ್ರೆ ಎಂಟು ಪಾಯಿಂಟ್ ಹತ್ತು ಲಕ್ಷ ಕೋಟಿ ರು ಗೌತಮ್ ಅದಾನಿ ಹೊಂದಿರುವ ಸಂಪತ್ತು, ಎಂಟು ಪಾಯಿಂಟ್ ಆರು ಲಕ್ಷ ಕೋಟಿ ರು ಮುಖೇಶ್ ಅಂಬಾನಿ ಸಂಪತ್ತು. ನೋಡಿ, ಅದಾನಿ ಮೇಲೆ ಒಂದು ದೂರು ಬಂತು. ಒಂದು ಹೊರದೇಶದ ಒಂದು ಚಾನಲ್ಲು ಅದಾನಿ ಗ್ರೂಪ್ ಮುಳುಗ್ತಾ ಇದೆ ಅಂದ ತಕ್ಷಣ ಎಲ್ಲರೂ ಶೇರ್ ವಾಪಸ್ ತಗೊಳಕ್ಕೆ ಶುರು ಮಾಡ್ಬಿಟ್ರು. ಓ, ಅದಾನಿ ಸಂಸ್ಥೆ ಮುಳುಗೋಯ್ತು ಅಂದ್ಬಿಟ್ರು. ಎಲ್ಲ ಏನು ಅಲ್ಲೋಲ್ ಕಲ್ಲೋಲ್ ಆಗೋಯ್ತು. ಅಂಬಾನಿ ಒಂದು ಸಂಸ್ಥೆ ಮುಳುಗ್ತಾ ಇದ್ರೆ ಇನ್ನೊಂದು ಸಂಸ್ಥೆಯವರು ಸಹಜವಾಗಿ ಹಾಂ ಹಾಂ ಆಗಲಿ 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 ಅಂತ ಹೇಳೋದು ಇದ್ದೇ ಇರ್ತದೆ ಅಲ್ವೇ?
ಅಂಬಾನಿ ಮತ್ತು ಅದಾನಿ ಅವ್ರದ್ದು ಒಂಥರ ಹೇಗಿರುತ್ತೆ ಅಂದರೆ, ಈ ಕುದುರೆ ರೇಸ್ನಲ್ಲಿ ಒಂದು ಕುದುರೆ ಒಂದು ವಾರ ಮುಂದಕ್ಕೆ ಓಡುತ್ತೆ, ಇನ್ನೊಂದು ಕುದುರೆ ಇನ್ನೊಂದು ಇನ್ನೊಂದು ಸ್ವಲ್ಪ ದಿವಸ ಮುಂದಕ್ಕೆ ಓಡುತ್ತೆ ಅನ್ನೋ ಥರ ಅವರಿಬ್ಬರು ರೇಸ್ನಲ್ಲಿ ಇರ್ತಾರೆ ಯಾವಾಗಲೂ ಅಣ್ಣ ತಮ್ಮಂದ್ರೇನೆ.
ಆದರೆ ಹಿಂಡೆನ್ಬರ್ಗ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಅವತ್ತು ಕೊಟ್ಟಿದ್ದು ಷೇರುಗಳ ಭಾರಿ ಇಳಿಕೆ ಆಯ್ತಲ್ಲ, ಇರಲಿ ಬಿಡಿ. ಅದು ಯಾವತ್ತೂ ಅಷ್ಟೇ, ಒಂದು ಸಂಸ್ಥೆ ನಡೆಸುವಂಥ ವ್ಯಕ್ತಿ ಎಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಇಟ್ಕೋಬೇಕು, ಎಲ್ಲರನ್ನ ಸರಿದಾರಿಲಿ ತೊಗೊಂಡು ಹೋಗುವಂಥ ಕೆಲಸ ಮಾಡಬೇಕು. ಆ ಕೆಲಸನ ಅದಾನಿ ಮಾಡಿದ್ದಾರೆ. ಮತ್ತೆ ಇವತ್ತು ಅವರ ಷೇರುಗಳು ಭಾರೀ ಬೇಡಿಕೆ ಬಂದಿದೆ. ಅದಾನಿ ಗ್ರೂಪ್ ಕಂಪ್ನಿ ಷೇರುಗಳು ಇವತ್ತು ಭಾರೀ ಬೇಡಿಕೆ ಬಂದಿದೆ, ಏರಿಕೆ ಆಗಿದೆ. ಇವತ್ತು ಮತ್ತೆ ಅದು ಅಂಬಾನಿ ಕಂಪನಿಗಳನ್ನು ಹಿಂದಿಕ್ಕಿ ಮುಂದೆ ನುಗ್ತಾ ಇದೆ.
ಇವತ್ತಿನ ಈ ಸುದ್ದಿ ವಿಶ್ಲೇಷಣೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಸುದ್ದಿ ಸಮಾಚಾರದಲ್ಲಿ ಮತ್ತೆ ಭೇಟಿಯಾಗೋಣ.